ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಈ ವಾರ ಓಪನ್ ಆಗ್ತಿರುವಂತಹ ಒಂದು I P ಒದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಯಾವ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಇಂಪಾರ್ಟೆಂಟ್ ಡೇಟ್ಸ್ಗಳು ಯಾವ್ದ್ಯಾವ್ದಿದೆ, ಹಾಗೆ as a short term profit ಗಾಗಿ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಇವೆಲ್ಲವನ್ನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ I P ಒನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ಎಮ್ಕ್ಯೂರ್ ಫಾರ್ಮಾಸ್ಯೂಟಿಕಲ್ಸ್ ಲಿಮಿಟೆಡ್. ಕಂಪನಿಯ ಹೆಸರಲ್ಲೇ ಇದೆ ಫಾರ್ಮಾಸ್ಯೂಟಿಕಲ್ಸ್ ಅಂತ, ಅಂದ್ರೆ ಫಾರ್ಮಾಗೆ ಸಂಬಂಧಪಟ್ಟಂತಹ ಕಂಪನಿ ಎಮ್ಕ್ಯೂರ್. ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋದಾದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ಇರುವಂತಹ ಕಂಪನಿ, ನಿನ್ನೆ ಮೊನ್ನೆಯ ಕಂಪನಿ ಅಲ್ಲ. ಹಾಗೆ ನೋಡಬಹುದು, Company develops, manufactures and globally markets a wide range of pharmaceuticals products across several major therapeutic areas. Company pharmaceuticals products ಅನ್ನ ಡೆವಲಪ್ ಮಾಡಿ, ಮ್ಯಾನುಫ್ಯಾಕ್ಚರ್ ಮಾಡಿ ಗ್ಲೋಬಲ್ ಲೆವೆಲ್ ಅಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಇದೆ. ಹಾಗೆ ನೋಡಬಹುದು ಇಲ್ಲಿ, Emcure Pharma employed five fifty two scientist and operated five research facilities in India. ಐನೂರ ಐವತ್ತೆರಡು ಸೈಂಟಿಸ್ಟ್ ಇದ್ದಾರೆ ಕಂಪನಿಯಲ್ಲಿ, ಹಾಗೆ ಫೈವ್ ರಿಸರ್ಚ್ ಫೆಸಿಲಿಟೀಸ್ ಕೂಡ ಇದೆ. ಹಾಗೆ ಟೋಟಲ್ ನೋಡಬಹುದು, ಸಾವಿರದ ಎಂಟುನೂರು ಡಾಕ್ಯುಮೆಂಟ್ಸ್ ಅನ್ನ ಗ್ಲೋಬಲ್ ಲೆವೆಲ್ ಅಲ್ಲಿ ಫೈಲ್ ಮಾಡಿದೆ. ಅದರಲ್ಲಿ ಇನ್ನೂರ ನಾಲ್ಕು ಯುರೋಪಿಯನ್ ಯೂನಿಯನ್ ಇದೆ, ಹಾಗೆ ನೂರ ಮೂವತ್ಮೂರು ಕೆನಡಾದಲ್ಲಿದೆ, ಹಾಗೆ ಇನ್ನೂರ ಒಂದು ಪೇಟೆಂಟ್ಸ್ ಇದೆ. ಯಾವುದೇ ಒಂದು ಫಾರ್ಮಾ ಕಂಪನಿಗೆ ಪೇಟೆಂಟ್ಸ್ ತುಂಬಾ ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡುತ್ತೆ. ಯಾಕಂದ್ರೆ ಈ ರಿಸರ್ಚ್ ಸೈಂಟಿಸ್ಟ್ ಗಳ ಕೆಲಸನೇ ಅದು, ರಿಸರ್ಚ್ ಮಾಡ್ತಾ ಇರೋದು, ವೇರಿಯಸ್ ಸಮಸ್ಯೆಗಳಿಗೆ ಮೆಡಿಸಿನ್ ಅನ್ನ ಕಂಡುಹಿಡಿಯೋದು, ಅದಕ್ಕೆ ಪೇಟೆಂಟ್ ಅನ್ನ ತಗೊಳ್ಳೋದು, ಆ ಮೆಡಿಸಿನ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಮಾರಾಟ ಮಾಡೋದು. ಸುಮಾರು ಕಂಪನಿಗಳು ಇವತ್ತು ಸಸ್ಟೈನ್ ಆಗ್ತಾ ಇರೋದು ಅವುಗಳಲ್ಲಿರುವಂತಹ ಪೇಟೆಂಟ್ ನಿಂದ. ಜೊತೆಗೆ ಪೇಟೆಂಟ್ಗೆ ಒಂದು ಟೈಮ್ ಬೌಂಡ್ ಇರುತ್ತೆ, ಇಷ್ಟು ವರ್ಷ ಅಂತ. ಅಷ್ಟು ವರ್ಷ ಆ ಪೇಟೆಂಟ್ ಅಥವಾ ಆ ಪೇಟೆಂಟ್ ಇರುವಂತ ಪ್ರಾಡಕ್ಟ್ ಅನ್ನ ಬೇರೆ ಯಾರು ಮ್ಯಾನುಫ್ಯಾಕ್ಚರ್ ಮಾಡೋ ಹಾಗಿಲ್ಲ. ಅದರ ನಂತರ ಫಾರ್ ಎಕ್ಸಾಂಪಲ್ ಟ್ವೆಂಟಿ ಇಯರ್ಸ್ ಇದೆ ಅಂತಂದ್ರೆ ಟ್ವೆಂಟಿ ಇಯರ್ಸ್ ಇದೆ, ಟ್ವೆಂಟಿ ಇಯರ್ಸ್ ಆದ್ಮೇಲೆ ಯಾವ ಕಂಪನಿ ಬೇಕಾದ್ರೂ ಆ ಮೆಡಿಸಿನ್ ಉತ್ಪಾದನೆ ಮಾಡಬಹುದು, ಆ ಅಧಿಕಾರ ಇರುತ್ತೆ. ಸೊ ಹಾಗಾಗಿ ಬರೀ ಪೇಟೆಂಟ್ ಅನ್ನ ಪಡ್ಕೊಳ್ಳೋದಷ್ಟೇ ಅಲ್ಲ, ನಂತರ ರಿಸರ್ಚ್ ಮಾಡಿ ಫರ್ದರ್ ಡೆವಲಪ್ಮೆಂಟ್ಸ್ ಅನ್ನ ಮಾಡ್ತಾ ಇರಬೇಕು. ಯಾಕಂದ್ರೆ ಒಂದು ಪೇಟೆಂಟ್ ಇದೆ ಅಂತ ಸುಮ್ಮನೆ ಇದ್ರೆ ಇಪ್ಪತ್ತು ವರ್ಷ ಆದ್ಮೇಲೆ ಕ್ಲೋಸ್, ಆಮೇಲೆ ಅದು ಪಬ್ಲಿಕ್ ಆಗುತ್ತೆ. ಹಾಗಾಗಿ ರಿಸರ್ಚ್ ಮಾಡ್ತಾನೆ ಇರಬೇಕು, ಹೊಸ ಹೊಸ ದಾರಿಗಳನ್ನ ಕಂಡುಕೊಳ್ತಾನೆ ಇರಬೇಕು. ಹಾಗಾಗಿ ಯಾವುದೇ ಫಾರ್ಮಾ ಕಂಪನಿಗೆ ಪೇಟೆಂಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ರೀತಿಯ ಇನ್ನೂರ ಒಂದು ಪೇಟೆಂಟ್ಸ್ ಕಂಪನಿ ಹತ್ರ ಇದೆ. ಹಾಗೆ ಮೂವತ್ಮೂರು ಪೇಟೆಂಟ್ ಅಪ್ಲಿಕೇಶನ್ಸ್ ಪೆಂಡಿಂಗ್ ಇದೆ. ಇನ್ ಕೇಸ್ ಅವು ಕೂಡ ಸಿಕ್ಕರೆ ಇನ್ನೂರ ಮೂವತ್ನಾಲ್ಕು ಆಗುತ್ತೆ. ಜೊತೆಗೆ submitted hundred and two drug master files, ಇದನ್ನು ಕೂಡ ಸಬ್ಮಿಟ್ ಮಾಡಿದೆ. ಓವರ್ ಆಲ್ ಕಂಪನಿಯ ಬ್ಯಾಕ್ ಗ್ರೌಂಡ್ ಚೆನ್ನಾಗಿ ಕಾಣ್ತಿದೆ ಮೇಲ್ನೋಟಕ್ಕೆ. ಯಾಕಂದ್ರೆ ಡೀಪರ್ ಸ್ಟಡೀಸ್ ಮಾಡ್ಬೇಕಾಗತ್ತೆ, ಇವುಗಳನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಫಾರ್ಮಾ ಬಿಸ್ನೆಸ್ ಅನ್ನ. ಜೊತೆಗೆ ಕಾಂಪಿಟೇಷನ್ ಕೂಡ ಜಾಸ್ತಿ ಇರುತ್ತೆ. ಸ್ಟಿಲ್ ಲುಕ್ಸ್ ಗುಡ್ ಅಂತಾನೆ ಹೇಳ್ಬೋದು ಈ ನಂಬರ್ಸ್ ಅನ್ನ ನೋಡಿದಾಗ. ಜೊತೆಗೆ ವೆಲ್ ಎಕ್ಸ್ಪೀರಿಯನ್ಸ್ಡ್ ಕಂಪನಿ ಅಂತ ಕೂಡ ಹೇಳ್ಬೋದು, ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ಕೂಡ ಇರೋ ಅಂತದ್ದು. ಹಾಗೆ ನೋಡ್ಬೋದು, ತರ್ಟೀನ್ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟೀಸ್ ಇದೆ ನಮ್ಮ ಭಾರತದಲ್ಲಿ. ಸೊ ಅಲ್ಲಿ ನೋಡಬಹುದು, pharmaceuticals, bio pharmaceutical product, pills, liquids, injectable, complex ingredients ಇವೆಲ್ಲನೂ ಕೂಡ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಕಂಪನಿ. ಹಾಗೆ ಫೈವ್ ತೌಸಂಡ್ ಫೀಲ್ಡ್ ಪರ್ಸನಲ್ ಅನ್ನ ಕಂಪನಿ ಹೊಂದಿದೆ. ಹಾಗೆ ಫೈವ್ ತೌಸಂಡ್ ಸ್ಟಾಕಿಸ್ಟ್ ಇದ್ದಾರೆ. ಹಾಗೆ ಮೂವತ್ತೇಳು ಕ್ಯಾರಿ ಅಂಡ್ ಫಾರ್ವರ್ಡ್ ಏಜೆಂಟ್ಸ್ ಇದ್ದಾರೆ. ಇದಿಷ್ಟು ಕಂಪನಿ ಬಗ್ಗೆ ಒಂದಷ್ಟು ಬೇಸಿಕ್ ಮಾಹಿತಿ ಆಯ್ತು.
ನಂತರ ಕಂಪನಿ ಯಾಕೆ I P O ತರ್ತಾ ಇದೆ ಆ ವಿಚಾರಕ್ಕೆ ಬರೋದಾದ್ರೆ objects of the issue repayment and or prepayment of all or portion of certain outstanding borrowings. So ಈ ಹಿಂದೆ ತಗೊಂಡಿರುವಂತ ಲೋನ್ ಅನ್ನ ರೀಪೇ ಅಥವಾ ಪ್ರೀಪೇ ಮಾಡ್ಲಿಕ್ಕೆ ಅಂತ ಹೇಳ್ತಿದೆ. ಇನ್ನುಳಿದಂತೆ ಜನರಲ್ ಕಾರ್ಪೊರೇಟ್ ಪರ್ಪಸ್ ಇದೆ. ಓವರ್ ಕಂಪನಿ ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡುವಂತ ಪ್ಲಾನ್ ಏನ್ ಇಲ್ಲಿ ಮೆನ್ಷನ್ ಮಾಡಿಲ್ಲ, ಜಸ್ಟ್ ಇರುವಂತ ಲೋನ್ ಅನ್ನ ಕ್ಲಿಯರ್ ಮಾಡುವಂತ ಪ್ಲಾನ್ ಅನ್ನ ಮೆನ್ಷನ್ ಮಾಡಿದೆ. ನಂತರ ಫೈನಾನ್ಷಿಯಲ್ಸ್ ಅನ್ನ ನೋಡೋದಾದ್ರೆ ಲಾಸ್ಟ್ ತ್ರೀ ಇಯರ್ಸ್ ಡೇಟಾ ಕೊಟ್ಟಿದ್ದಾರೆ. ರೆವೆನ್ಯೂ ನೋಡಬಹುದು ಐದ್ ಸಾವಿರದ ಒಂಬೈನೂರು, ಆರ್ ಸಾವಿರ, ಆರ್ ಸಾವಿರದ ಏಳ್ನೂರು. ರೆವೆನ್ಯೂ ನಲ್ಲಿ ಗ್ರೋತ್ ಇದೆ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ. ಪ್ಯಾಟ್ ಅನ್ನು ನೋಡೋದಾದ್ರೆ ಟ್ವೆಂಟಿ ಟೂ ನಲ್ಲಿ ತುಂಬಾ ಒಳ್ಳೆ ಪ್ಯಾಟ್ ಇತ್ತು, ನಂತರ ಸ್ವಲ್ಪ ಡೌನ್ ಆಗಿದೆ ಐನೂರ ಅರವತ್ತೊಂದು, ಐನೂರ ಇಪ್ಪತ್ತೇಳು. ಅಂದ್ರೆ ಕಂಟಿನ್ಯೂಸ್ ಡೌನ್ ಇದೆ. ಮುಂದೆ ಪರ್ಫಾರ್ಮೆನ್ಸ್ ಯಾವ ರೀತಿ ಬರುತ್ತೋ ಗೊತ್ತಿಲ್ಲ. ಲಾಸ್ಟ್ ತ್ರೀ ಇಯರ್ಸ್ ಕಂಪೇರ್ ಮಾಡಿದ್ರೆ ಖಂಡಿತ ಡೌನ್ ಫಾಲ್ ಇದೆ ಪ್ಯಾಟ್ ಅಲ್ಲಿ. ಹಾಗೆ ರಿಸರ್ವ್ಸ್ ಚೆನ್ನಾಗಿದೆ, ಟೂ ಸೆವೆನ್ ಟೂ ಟೂ ಇದೆ. ಬಾರೋಯಿಂಗ್ ಕೂಡ ನೋಡಬಹುದು, ಎರಡ್ ಸಾವಿರದ ತೊಂಬತ್ತೊಂದು ಕೋಟಿ ಸಾಲ ಇದೆ ಕಂಪನಿಯಲ್ಲಿ. ನಂತರ I P O details ಗೆ ಬರೋದಾದ್ರೆ ನೋಡಬಹುದು, ಜುಲೈ ಮೂರನೇ ತಾರೀಕು ಓಪನ್ ಆಗುತ್ತೆ, ಅಂದ್ರೆ ಬುಧವಾರ ಓಪನ್ ಆಗುತ್ತೆ, ಐದನೇ ತಾರೀಕಿಗೆ ಕ್ಲೋಸ್ ಆಗುತ್ತೆ, ಅಂದ್ರೆ ಶುಕ್ರವಾರ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ಟೆನ್ ರುಪೀಸ್ ಇದೆ. ಪ್ರೈಸ್ ಬ್ಯಾಂಡ್ ಒಂಬೈನೂರ ಅರವತ್ತರಿಂದ ಸಾವಿರದ ಎಂಟು ರೂಪಾಯಿ ಇದೆ. ಹದಿನಾಲ್ಕು shares lot size, total size ಬಂದು ಸಾವಿರದ ಒಂಬೈನೂರ ಐವತ್ತೆರಡು ಕೋಟಿ ಇದೆ. ಅದರಲ್ಲಿ ಫ್ರೆಶ್ ಇಶ್ಯೂ ಎಂಟುನೂರು ಕೋಟಿ, ಓ ಎಫ್ ಎಸ್ ಸಾವಿರದ ನೂರ ಐವತ್ತೆರಡು ಕೋಟಿ. ಅಂದ್ರೆ ಆಫರ್ ಫಾರ್ ಸೇಲ್ ಅಂದ್ರೆ ಮುಂಚೆ ಇನ್ವೆಸ್ಟ್ ಮಾಡಿರುವಂತ ಇನ್ವೆಸ್ಟರ್ಸ್ ಹೋಗುತ್ತೆ ಈ ಅಮೌಂಟ್. ಈ ಫ್ರೆಶ್ ಇಶ್ಯೂ ಏನಿದೆ ಎಂಟುನೂರು ಕೋಟಿ, ಇದು ಕಂಪನಿಗೆ ಹೋಗುತ್ತೆ. ನಂತರ ಬುಕ್ ಬಿಲ್ಟ್ ಇಶ್ಯೂ ಜೊತೆಗೆ ಎಂಪ್ಲಾಯಿ ಡಿಸ್ಕೌಂಟ್ ಕೂಡ ಇದೆ, ninety rupees per share. B S E N S E ಎರಡರಲ್ಲೂ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ ಗೆ ಬಂದ್ರೆ Q I B fifty percent reservation ಇದೆ, retail portion thirty five percent ಇದೆ, N I A fifteen percent ಇದೆ. ನಂತರ ಟೆಂಟೇಟಿವ್ ಶೆಡ್ಯೂಲ್ ಗೆ ಬಂದ್ರೆ ಮೂರನೇ ತಾರೀಕು ಓಪನ್ ಆಗುತ್ತೆ, ಐದನೇ ತಾರೀಕು ಕ್ಲೋಸ್ ಆಗುತ್ತೆ, ಅಲಾಟ್ಮೆಂಟ್ ಎಂಟನೇ ತಾರೀಕು ಇರುತ್ತೆ, ರೀಫಂಡ್ಸ್ ಒಂಬತ್ತನೇ ತಾರೀಕಿಂದ ಶುರುವಾಗುತ್ತೆ. ಅಲಾಟ್ ಆದವರಿಗೆ ಒಂಬತ್ತನೇ ತಾರೀಕು ಡಿಮ್ಯಾಟ್ ಅಕೌಂಟ್ಗೆ ಷೇರುಗಳು ಬರುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಹತ್ತು ಜುಲೈ ಇರುತ್ತೆ. ನಂತರ ಲಾಟ್ ಸೈಜ್ ಗೆ ಬಂದ್ರೆ ಮಿನಿಮಮ್ ಒಂದ್ ಲಾಟ್ ರಿಟೇಲ್ ಪೋರ್ಷನ್ ಅಲ್ಲಿ ಹದಿನಾಲ್ಕು ಶೇರ್ಸ್ ಹದಿನಾಲ್ಕು ಸಾವಿರದ ನೂರ ಹನ್ನೆರಡು ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ ಹದಿನಾಲ್ಕು ಶೇರ್ಸ್ ಸಾರಿ ಹದಿನಾಲ್ಕು ಲಾಟ್ಸ್ ನೂರ ತೊಂಬತ್ತಾರು shares one lakh ninety seven thousand ಬೇಕಾಗುತ್ತೆ. ಎಸ್ ಎಚ್ ಎನ್ ಐ ಹದಿನೈದರಿಂದ ಎಪ್ಪತ್ತು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಟೋಟಲ್ ಒಂಬತ್ತು ಲಕ್ಷದ ಎಂಬತ್ತೇಳು ಸಾವಿರ ಮ್ಯಾಕ್ಸಿಮಮ್ ಬೇಕಾಗುತ್ತೆ. ನಂತರ ಬಿ ಎಚ್ ಎನ್ ಐ ಎಪ್ಪತ್ತೊಂದು ಲಾಟ್ ಒಂಬೈನೂರ ತೊಂಬತ್ನಾಲ್ಕು ಶೇರ್ಸ್ ಹತ್ತು ಲಕ್ಷ ರೂಪಾಯಿ ಬೇಕಾಗುತ್ತೆ. ಇದು ಲಾಟ್ ಸೈಜ್. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಾವು I P O ಬಂದಾಗಲೇ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಗೆ ಡಿಸಿಷನ್ ತಗೊಳಕ್ಕಾಗೋದಿಲ್ಲ. ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ಅಟ್ಲೀಸ್ಟ್ ಮೂರ್ನಾಲ್ಕು ಕ್ವಾರ್ಟರ್ ಅಬ್ಸರ್ವ್ ಮಾಡಬೇಕಾಗುತ್ತೆ. ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಲ್ಲ ಅಂತಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಲಿಸ್ಟಿಂಗ್ ಏನ್ ಎಷ್ಟರ ಮಟ್ಟಿಗೆ ಆಗ್ಬೋದು ಅನ್ನೋದನ್ನ ತಿಳ್ಕೊಳ್ಬೇಕು ಅಂತಂದ್ರೆ ನಾವು ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನು ನೋಡಬೇಕಾಗುತ್ತೆ. ಸೊ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಟ್ರೇಡ್ ಆಗ್ತಿದೆಯಾ ಇಲ್ವಾ ಅಂತ ನೋಡೋದಾದ್ರೆ ಸೊ ಗ್ರೇ ಮಾರ್ಕೆಟ್ ಅಲ್ಲಿ ಟ್ರೇಡ್ ಆಗ್ತಿದೆ ನೋಡಬಹುದು ಇನ್ನೂರ ಅರವತ್ನಾಲ್ಕು ರೂಪಾಯಿ. ಇವತ್ತು ಹನ್ನೊಂದು ಇಪ್ಪತ್ತೆಂಟಕ್ಕೆ ಅಪ್ಡೇಟ್ ಆಗಿರುವಂತ ಡೇಟಾ. ಇಶ್ಯೂ ಪ್ರೈಸ್ ಬಂದು ಸಾವಿರದ ಎಂಟು ರೂಪಾಯಿ ಇದೆ. ಇನ್ನೂರ ಅರವತ್ನಾಲ್ಕು ಪ್ಲಸ್ ಮಾಡಿದ್ರೆ ಸಾವಿರದ ಇನ್ನೂರ ಎಪ್ಪತ್ತೆರಡಕ್ಕೆ ಲಿಸ್ಟ್ ಆಗುವಂತ ಸಾಧ್ಯತೆಗಳು ಆಸ್ ಆಫ್ now ಕಾಣ್ತಾ ಇದೆ. ಅಂದ್ರೆ ಅರೌಂಡ್ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಲಾಭವನ್ನು ಕೊಡುವಂತ ಲಕ್ಷಣ ಇವಾಗ ಇದೆ. ಇದು ಪ್ರತಿದಿನ ಕೂಡ ಚೇಂಜ್ ಆಗುತ್ತೆ. ಸಂಜೆ ಅಷ್ಟರಲ್ಲಿ ಚೇಂಜ್ ಆಗ್ಬೋದು, ನಾಳೆ ಅಷ್ಟರಲ್ಲಿ ಚೇಂಜ್ ಆಗ್ಬೋದು, ನಾಡಿದ್ದು ಚೇಂಜ್ ಆಗ್ಬೋದು. ಇದು ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. So it depends upon market condition. So market ಅಲ್ಲಿ ಒಳ್ಳೆ ಮೊಮೆಂಟಮ್ ಇತ್ತು ಅಂದ್ರೆ ಇದು ಜಾಸ್ತಿನೂ ಕೂಡ ಆಗುವಂತ ಸಾಧ್ಯತೆಗಳಿರುತ್ತೆ. ನೆಗೆಟಿವ್ ಮೊಮೆಂಟಮ್ ಕಂಡು ಬಂತು ಮಾರ್ಕೆಟ್ ಅಲ್ಲಿ ಅಂದ್ರೆ ಅದು ಡೌನ್ ಕೂಡ ಆಗ್ಬೋದು. ಸೊ ಹಾಗಾಗಿ as of now twenty six percent ಇದೆ. ಇನ್ನು ಟೂ ಡೇಸ್ ಇದೆ I P O open ಆಗ್ಲಿಕ್ಕೆ ಮೇ ಬಿ ನಾಳೆ ನಾಡಿದ್ದು ಚೆಕ್ ಮಾಡಿ, ಬುಧವಾರ ಕೂಡ ಬೆಳಗ್ಗೆ ಚೆಕ್ ಮಾಡಿ, ಗ್ರೇ ಮಾರ್ಕೆಟ್ ಪ್ರೀಮಿಯಂ ಚೆನ್ನಾಗಿತ್ತು ಅಂದ್ರೆ ಆಗ ಇನ್ವೆಸ್ಟ್ಮೆಂಟ್ ಅಥವಾ ಅಪ್ಲೈ ಮಾಡೋ ಅಂತ ನಿರ್ಧಾರವನ್ನು ಮಾಡಬಹುದು. ಹಾಗೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇರ್ತೀರಿ, ನಾನು ಎಲ್ಲ I P O apply ಮಾಡ್ತಾ ಇದ್ದೀನಿ, ಆದ್ರೆ ಒಂದು ಅಲಾಟ್ ಆಗ್ತಿಲ್ಲ ಅಂತ. ಖಂಡಿತ ಇದು ಲಾಟ್ರಿ ಬೇಸಿಸ್ ಅಲ್ಲಿ ನಡೆಯೋದು. ನಮ್ಮ ಪ್ರಯತ್ನ ನಾವು ಮಾಡ್ಬೇಕಷ್ಟೇ. ನಾನು ಕೂಡ ಅಪ್ಲೈ ಮಾಡ್ತಿದ್ದೀನಿ ನಿಮಗೆ, ನನಗೂ ಒಂದು ಅಲಾಟ್ ಆಗಿಲ್ಲ ಇತ್ತೀಚೆಗೆ, ಬಟ್ ಪ್ರಯತ್ನ ಬಿಟ್ಟಿಲ್ಲ. ಸೊ ಪ್ರಯತ್ನ ಮಾಡ್ತಿರೋಣ, ಇದಲ್ಲ ಅಂದ್ರೆ ಇನ್ನೊಂದು, ಆಗಿಲ್ಲ ಅಂದ್ರೆ ಏನಂತೆ, ಆಸ್ ಯೂಶುವಲ್ ನಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿ ಕಂಟಿನ್ಯೂ ಆಗುತ್ತೆ ಅಷ್ಟೇ. ಹಾಗೆ ನಾವು ಒಂದು ಟಾರ್ಗೆಟ್ ಅನ್ನು ಹಾಕೊಂಡಿರ್ತೀವಿ twenty five percent and above ಅಂತ. ಸೊ ಸದ್ಯದ ಮಟ್ಟಿಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ನಿಯರ್ ಇದೆ. ಇದು ಜಾಸ್ತಿ ಆದ್ರೆ ನಾನು ಅಪ್ಲೈ ಮಾಡೋ ಅಂತ ನಿರ್ಧಾರವನ್ನು ಮಾಡ್ತೀನಿ, ಕಡಿಮೆ ಆದ್ರೆ ಮಾಡೋಕ್ ಹೋಗೋದಿಲ್ಲ. ಯಾಕಂದ್ರೆ ಲಿಸ್ಟಿಂಗ್ ಯಾವ ರೀತಿ ಇರುತ್ತೋ ಗೊತ್ತಾಗೋದಿಲ್ಲ. ಮೊನ್ನೆ ತಾನೇ ನಾವು ಒಂದು I P O ನೋಡಿದ್ವಿ, especially Stanley I P O, ನಲವತ್ತಾರು ಪರ್ಸೆಂಟ್ ಪ್ರೀಮಿಯಂ ನೋಡ್ಲಿಕ್ಕೆ ಕಾಣ್ತಾ ಇತ್ತು, ಬಟ್ ಲಿಸ್ಟಿಂಗ್ ಆಗಿದ್ದು ಮೂವತ್ತೈದು ಪರ್ಸೆಂಟ್ಗೆ. ಸೊ ನಾವು ಐದತ್ತು ಪರ್ಸೆಂಟ್ ಪ್ರೀಮಿಯಂ ಇರುವಂತ ಯಾವ್ದಾದ್ರು I P ಒಗೆ ಲಿಸ್ಟಿಂಗ್ ಗೈನ್ ಅಂತ ಅಪ್ಲೈ ಮಾಡಿದ್ರೆ, ಅಲಾಟ್ ಆದ್ರೆ ನಮ್ಮ ಅದೃಷ್ಟ ಚೆನ್ನಾಗಿದ್ದು, ಲಿಸ್ಟಿಂಗ್ ನೆಗೆಟಿವ್ ಆದ್ರೆ ಸೊ ಲಾಸ್. ಹಾಗಾಗಿ ನಾನು ಅಟ್ಲೀಸ್ಟ್ ಇಪ್ಪತ್ತೈದು ಪರ್ಸೆಂಟ್ ಟಾರ್ಗೆಟ್ ಇಟ್ಕೊಂಡಿರ್ತೀನಿ. ಅದಕ್ಕಿಂತ ಜಾಸ್ತಿ ಇದ್ರೆ ಅಪ್ಲೈ ಮಾಡ್ತೀನಿ, ಕಡಿಮೆ ಇದ್ರೆ ಅಪ್ಲೈ ಮಾಡಕ್ ಹೋಗೋದಿಲ್ಲ. ಸೊ ನನ್ನ ಉದ್ದೇಶ ಇಷ್ಟೇ, ಅಟ್ಲೀಸ್ಟ್ ಐದತ್ತು ಪರ್ಸೆಂಟ್ ಆದ್ರೂ ಲಾಭ ಆಗ್ಬೇಕು, ನೆಗೆಟಿವ್ ಲಿಸ್ಟಿಂಗ್ ಆಗಬಾರ್ದು, ಅದು ನನ್ನ ಉದ್ದೇಶ ಆಗಿರುತ್ತೆ. ಹಾಗಾಗಿ ಪ್ರೀಮಿಯಂ ಅನ್ನ ನಾನು at least twenty five percent ಇಟ್ಕೊಂಡಿರ್ತೀನಿ. ಹಾಗಂತ ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ ಅಂದ ತಕ್ಷಣ ಟ್ವೆಂಟಿ ಫೈವ್ಗೆ ಆಗುತ್ತೆ ಅಂತಲ್ಲ, ಅದು ಮೇಲೆ ಕೆಳಗಡೆ ಆಗುತ್ತೆ. ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ವೇರಿಯೇಷನ್ ಆದ್ರೂ ಕೂಡ ಅಟ್ಲೀಸ್ಟ್ ನೆಗೆಟಿವ್ ಹೋಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಆ ಒಂದು ಕಾರಣಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಟಾರ್ಗೆಟ್ ಇಟ್ಕೊಂಡಿರ್ತೀನಿ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಆ ಸ್ಟ್ರಾಟಜಿಯನ್ನ ಬಳಸಬಹುದು. ಜೊತೆಗೆ ತುಂಬಾ ಜನ ಲಿಸ್ಟಿಂಗ್ ಡೇ ಸ್ಟ್ರಾಟಜಿ ಬಗ್ಗೆ ಕೇಳ್ತಾ ಇರ್ತಾರೆ. ನಾನು ಈ ಹಿಂದೆ ಸಾಕಷ್ಟು ಸಲ ರಿಪೀಟ್ ಮಾಡಿದೀನಿ. ಸೊ ನನಗೆ ಆ ಕಂಪನಿಯಲ್ಲಿ ಮೊಮೆಂಟಮ್ ಚೆನ್ನಾಗಿ ಕಾಣ್ತಿದೆ ಅಂತಂದ್ರೆ ಸ್ವಲ್ಪ ದಿನ ಬಿಡ್ತೀನಿ, ಇಲ್ಲ ಡೌಟ್ ಇದೆ ಅನ್ಸಿದ್ರೆ ನನ್ನ ಕ್ಯಾಪಿಟಲ್ ಅನ್ನು ಎತ್ಕೊಂಡ್ಬಿಡ್ತೀನಿ. ಅಂದ್ರೆ ಏನ್ fifteen thousand minimum one lot ಅಂತ ಅಪ್ಲೈ ಮಾಡಿರ್ತೀವಿ. In case one lot allot ಆಗಿದೆ ಅಂದ್ರೆ ಫಿಫ್ಟೀನ್ ತೌಸಂಡ್ ಇರುತ್ತೆ ನಮ್ಮ ಇನ್ವೆಸ್ಟ್ಮೆಂಟ್. ಸೊ ಅಷ್ಟು ವರ್ತ್ ಆಫ್ ಶೇರ್ಸ್ ಅನ್ನ ಲಿಸ್ಟಿಂಗ್ ದಿನ ಅಥವಾ ನೆಕ್ಸ್ಟ್ ಡೇ ತಕೊಂಡು ಉಳಿದಂತ ಶೇರ್ಸ್ ಅನ್ನ ಬಿಡ್ತೀನಿ, ಇಲ್ಲ ಅಂದ್ರೆ ಫುಲ್ ಪ್ರಾಫಿಟ್ ಬುಕ್ ಮಾಡ್ತೀನಿ. So it depends on you. ನಿಮ್ಗೆ ಬೇಕಂದ್ರೆ ಅವತ್ತೇ ಎಕ್ಸಿಟ್ ಆಗ್ಬೋದು ಅಥವಾ ಹೋಲ್ಡ್ ಕೂಡ ಮಾಡ್ಬೋದು. ಮಾರ್ಕೆಟ್ ಕಂಡೀಷನ್ ಇದ್ರೆ ಯೂಶುವಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬಿಡ್ತವೆ ಲಿಸ್ಟಿಂಗ್ ನಂತರ. ಮಾರ್ಕೆಟ್ ಕಂಡೀಷನ್ ನೆಗೆಟಿವ್ ಇದೆ ಅಂತ ಸಮಯದಲ್ಲಿ ನೆಗೆಟಿವ್ ಆಗುವಂತ ಸಾಧ್ಯತೆ ಇರುತ್ತೆ. ಅದನ್ನ ನೋಡಿ ಬೇಕಿದ್ರೆ ನೀವು ಡಿಸೈಡ್ ಮಾಡಬಹುದು ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೋ ಅದ್ರ ಬಗ್ಗೆ. ಇಲ್ಲ ಆಸ್ ಯೂಶುವಲ್ ನಮ್ಮ ಕ್ಯಾಪಿಟಲ್ ಅನ್ನ ತಕೊಂಡು ಎಕ್ಸ್ಟ್ರಾ ಇರುವಂತದನ್ನ ಬೇಕಿದ್ರೆ ಅಲ್ಲೇ ಬಿಡುವಂತ ಪ್ರಯತ್ನ ಕೂಡ ಮಾಡಬಹುದು. ಇದು ಟೋಟಲಿ ಡಿಪೆಂಡ್ ಅಪಾನ್ you. ನಾನ್ ನಾನೇನ್ ಮಾಡ್ತೀನಿ ಅಂತ ಹೇಳಿದೆ, ನೀವು ನಿಮ್ಗೆ ಏನ್ ಬೆಸ್ಟ್ ಅನ್ಸುತ್ತೆ ಅದನ್ನ ಮಾಡಬಹುದು. ಅದು ಅಲಾಟ್ ಆದ್ರೆ ಚಾನ್ಸಸ್ ಅಂತೂ ತುಂಬಾ ಕಡಿಮೆ, ಬಟ್ ಅಲಾಟ್ ಆದ್ರೆ ಆ ಸ್ಟ್ರಾಟಜಿ ಮಾಡಬಹುದು. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.